ಬಗ್ಗೆ ಹೆಚ್ಚಿನವರಿಗೆ ತಿಳಿದಿರಬಹುದು. ಇದೊಂದು ವಯಸ್ಸಿನ ಭೇದವಿಲ್ಲದೆ ಕಾಡುವ ಗಂಭೀರ ಕಾಯಿಲೆಯಾಗಿದ್ದು, ಮೆದುಳಿನ ಭಾಗದಲ್ಲಿ ಗಡ್ಡೆ ಕಾಣಿಸಿಕೊಳ್ಳುವುದನ್ನು ವೈದ್ಯಕೀಯ ಭಾಷೆಯಲ್ಲಿ ಬ್ರೈನ್ ಟ್ಯೂಮರ್ ಎಂದು ಕರೆಯುತ್ತಾರೆ. ಈ ಸಮಸ್ಯೆ ಚೆನ್ನಾಗಿ ಆರೋಗ್ಯವಿದ್ದ ವ್ಯಕ್ತಿಗೆ ಕೂಡ ಇದ್ದಕ್ಕಿದ್ದಂತೆ ಕಂಡುಬರಬಹುದು. ಹಾಗಾದರೆ ಇದರ ಲಕ್ಷಣಗಳೇನು? ಒಮ್ಮೆಲೆ ತೀವ್ರತೆರನಾದ ತಲೆನೋವು, ಅದರಲ್ಲಿಯೂ ಬೆಳಗಿನ ಸಮಯದಲ್ಲಿ ತಲೆನೋವು ಸಾಮಾನ್ಯವಾಗಿದ್ದು ಆಗಾಗ ಹೆಚ್ಚಾಗೋದು, ಕಡಿಮೆಯಾಗುವುದು ಹೀಗೆ ಆಗುತ್ತಿರಬಹುದು. ವಾಕರಿಕೆ, ವಾಂತಿ ಕಂಡುಬರುವುದು, ಕಣ್ಣಿನ ದೃಷ್ಟಿ, ಮಾತು ಮತ್ತು ಕೇಳಿಸಿಕೊಳ್ಳುವ ಪ್ರಕ್ರಿಯೆ ಬದಲಾಗುವುದು, ನಡೆಯುವಾಗ ಬ್ಯಾಲೆನ್ಸ್ ಮಾಡಲು ಸಾಧ್ಯವಾಗದೇ ಇರೋದು, ಯಾರ ಬಳಿಯಾದರೂ ಮಾತನಾಡಬೇಕಾದರೆ ಸರಿಯಾಗಿ ಗಮನ ಕೊಟ್ಟು ಮಾತನಾಡಲು ಆಗದೇ ಇರೋದು, ದಿನ ಕಳೆದಂತೆ ಮಾನಸಿಕ ಸ್ಥಿಮಿತ ಕಳೆದುಕೊಳ್ಳುವುದು, ನೆನಪಿನ ಶಕ್ತಿ ಕಡಿಮೆಯಾಗುತ್ತಾ ಹೋದಂತೆ ಎಲ್ಲ ವಿಷಯದಲ್ಲಿಯೂ ಗೊಂದಲ ಉಂಟಾಗುವುದು, ಕೈಕಾಲುಗಳಲ್ಲಿ ಚುಚ್ಚಿದ ಅನುಭವ, ದಿನ ಕಳೆದಂತೆ ಕೈಕಾಲುಗಳನ್ನು ಆಡಿಸುವುದು ಗಮನಕ್ಕೆ ಬರದೇ ಇರೋದು, ವಿಪರೀತ ಸುಸ್ತು, ಕಿವಿ ಕೇಳಿಸದೇ ಇರೋದು, ಪಿಟ್ಸ್ ಬರುವುದು, ಬಂಜೆತನ ಉಂಟಾಗುವುದು, ಕಣ್ಣು ಮಂಜಾಗುವುದು, ದೃಷ್ಟಿ ಕಡಿಮೆಯಾಗುವುದು ಇತ್ಯಾದಿ ಸಮಸ್ಯೆಗಳು ಕಂಡು ಬಂದಲ್ಲಿ ಕೂಡಲೇ ಸೂಕ್ತ ತಜ್ಞರನ್ನ ಸಂಪರ್ಕಿಸುವುದು ಉತ್ತಮ. ಇನ್ನು ಹೆಚ್ಚಾಗಿ ಮೊಬೈಲ್ ಬಳಸುವವರಿಗೆ ಈ ಸಮಸ್ಯೆ ಬರಬಹುದು ಎಂದು ಕೆಲವೊಂದು ಅಧ್ಯಯನಗಳಿಂದ ಸಾಬೀತಾಗಿದೆ. ಆಧುನಿಕ ಕಾಲಘಟ್ಟದಲ್ಲಿ ಮನುಷ್ಯನ ಮಾನಸಿಕ ಸ್ಥಿತಿಯನ್ನ ಶಾಂತ ಮತ್ತು ಸಮತೋಲನ ರೀತಿಯಲ್ಲಿ ಕಾಪಾಡಿಕೊಳ್ಳುವುದೇ ಒಂದು ಚಾಲೆಂಜಿಂಗ್ ಆಗಿಬಿಟ್ಟಿದೆ. ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲು ಜೀವನ ಶೈಲಿಯಲ್ಲಿ ಆರೋಗ್ಯಕರವಾದ ಅಭ್ಯಾಸಗಳನ್ನು ರೂಢಿಸಿಕೊಳ್ಳಬೇಕು. ಪ್ರತಿದಿನ ಯೋಗ, ಧ್ಯಾನ ಮತ್ತು ಉಸಿರಾಟದ ವ್ಯಾಯಾಮಗಳನ್ನು ಅಭ್ಯಾಸ ಮಾಡುವ ಮೂಲಕ ಒತ್ತಡವನ್ನು ನಿರ್ವಹಿಸಬೇಕು. ಆರೋಗ್ಯಕರ ಮತ್ತು ಶಾಂತಿಯುತ ಬದುಕು ರೂಪಿಸಿಕೊಂಡರೆ ಅನೇಕ ರೋಗಗಳಿಂದ ನಾವು ತಪ್ಪಿಸಿಕೊಳ್ಳಬಹುದು.